ನಮಸ್ಕಾರ, ನಾನು ಸಂತೋಷ್ ಅರಬಳ್ಳಿ ಅಂತ. ಇಲ್ಲಿಂದ ಒಂದು 4 ಕಿಲೋಮೀಟರ್ ಆಗುತ್ತೆ. ಇದು ಸೇತುವೆ ಶರಾವತಿ ನದಿಗೆ ಹಿನ್ನೀರಿಗೆ ಕಟ್ಟಿದ್ದು. ಅಂಬರ್ಗೋಡ್ಲು ಕಳಸವಳ್ಳಿ ಭಾಗದಲ್ಲಿ ಕಟ್ಟಿರೋ ಸೇತುವೆ ಒಂದು 2.5 ಕಿಲೋಮೀಟರ್ ಆಗುತ್ತೆ. ಇದು ಈಗ ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಎಲ್ಲ ನಾವು ಲೋಕಲ್ ಸ್ಥಳೀಯರು ಎಷ್ಟು ಚಂದ ಸಂಭ್ರಮದಿಂದ ಒಂದು ಎಲ್ಲರ ಕಣ್ಣಾಲಿಗಳು ತುಂಬಿದೆ. ಅಷ್ಟು ಚೆನ್ನಾಗಿ ಸಂಭ್ರಮದಿಂದ ತೋರಣ ಕಟ್ತಾ ಇದ್ದಾರೆ. 2.25 ಕಿಲೋಮೀಟರ್ ಎಷ್ಟು ಖುಷಿ ಇದೆ. ಯಾಕೆ ಅಂದ್ರೆ ಇದು ಒಂಥರ ಕರಿನೀರ ಶಿಕ್ಷೆ ಆಗಿತ್ತು ನಮ್ಗೆ. ಅದರಿಂದ ಆ ಸಂಕೋಲೆಯಿಂದ ಬಿಡುಗಡೆ ಆಗಿದ್ದೀವಿ ನಾವು. ನಾಳೆಯಿಂದ ನಮಗೆ ಈ ಡಿಪ್ರೆಷನ್ ಇರಲ್ಲ, ಕೆಳಗಡೆ ಕಾಣ್ತಾ ಇರೋ ಡಿಪ್ರೆಷನ್ ಇರಲ್ಲ, ಇಲ್ಲಿ ಸಂಕಷ್ಟ ಇರಲ್ಲ ನಮ್ಗೆ. ನಾವು ಸಾಗರದಲ್ಲಿರೋದು, ಸಾಗರದಿಂದ ಹೊರಟ್ರೆ ಮನೇಲಿ ಕುಕ್ಕರ್ ಕೂಗ್ತಾ ಇದೆ, ಕುಕ್ಕರ್ ಇಟ್ಟಿದೀವಿ ಊಟಕ್ಕೆ ಬನ್ನಿ ಅಂದ್ರೆ ನಾವು ಹಂಗೆ ತಕ್ಷಣ ಸಾಗರದಿಂದ ಹೊರಟು ಇಲ್ಲಿ ಬರ್ಬೋದು ಅಂತ ಒಂದು ಅದು ಬನ್ನಿಸಲು ಹೊಸದಳ ಅಂತ ಇದೀವಿ. ಅಷ್ಟು ಒಂದು ಎಮೋಷನಲ್ ಫೀಲು. ನಮ್ಗಿಂತ ನಮ್ಮ ಹಿರೀಕರು, ನಮ್ಮ ತಂದೆಯವರು, ನಮ್ಮ ತಂದೆ ತಂದೆಯವರು, ಅವರು ಪಟ್ಟಿರೋ ಬವಣೆ ಕಷ್ಟ ಅದೆಲ್ಲ ಸಂಕೋಲೆಗಳಿಂದ ನಾವು ಬಿಡುಗಡೆ ಆಗಿದ್ದೀವಿ. ಇದಕ್ಕೆ ಯಾಕೆ ಕಾರಣ ಅಂದ್ರೆ ರಾಜಕೀಯ ಇಲ್ಲಿ ಸ್ಥಳೀಯ ಮುಖಂಡರ, ರಾಜಕೀಯ ಅವರು ಯಡಿಯೂರಪ್ಪಾಜಿ ಅವರ, ಅವರು ಗಡ್ಕರಿ ಅವರ ಒಂದು ಇಚ್ಛಾಶಕ್ತಿನ ಕಾರಣ. ಅದಿಲ್ಲದೆ ಇದ್ರೆ ಈ ರೀತಿ ಈ ಊರಿಗೆ ಇಷ್ಟು ದೊಡ್ಡ ಸೇತುವೆ ಕಟ್ತಿರ್ಲಿಲ್ಲ. ಇದು ಗೊತ್ತಿರೋ ಹಾಗೆ ಇದು ಎರಡನೇ ಲಾಂಗೆಸ್ಟ್ ಬ್ರಿಡ್ಜ್ ಇಂಡಿಯಾದಲ್ಲಿ, ಕೇಬಲ್ ರಿಡ್ಜ್ ಬ್ರಿಡ್ಜ್ ಅಂತ ಹೇಳ್ತಾರೆ. ಎಷ್ಟು ಒಂದು ಹೇಳಲಿಕ್ಕೆ ಒಂದು ನಮಗೆ ಪದಗಳೇ ಹೊರಗಡೆ ಬರ್ತಾ ಇಲ್ಲ, ಅಷ್ಟು ಖುಷಿ ಆಗ್ತದೆ. ಹಿಂದ್ಗಡೆ ಇರೋದು ನಮ್ಗೆ ಆ ಖುಷಿ. ಆಮೇಲೆ ಏನು ಅಂದ್ರೆ ಸ್ಥಳೀಯರಿಗೂ ಮತ್ತು ಪ್ರವಾಸಿಗರಿಗೂ ಆಗೋ ಒಂದು ಸಂಘರ್ಷ ಇನ್ನು ಮುಗೀತು. ಇನ್ನು ಯಾವುದೇ ತರಲೆ ತಾಪತ್ರಯ ಇರಲ್ಲ, ಯಾರಿಂದನೂ ಇದು ಇರಲ್ಲ. ಬೇಕು ಅಂದ್ರೆ ಜನಗಳು ಯಾವಾಗ ರಾತ್ರಿ ಬೇಕಾದ್ರೂ ಹೋಗ್ಬೋದು ಸಾಗರಕ್ಕೆ. ಯಾರಿಗೋ ಹುಷಾರಿಲ್ಲ ಅಥವಾ ಗರ್ಭಿಣಿಯರಿದ್ದಾರೆ ಅಥವಾ ಇನ್ಯಾರಿಗೋ ಹಾವು ಕಚ್ಚಿದೆ, ಇನ್ನೇನೋ ಆಗಿದೆ ಅಂತ ಅಂದ್ರೆ ಯಾವಾಗ ಲಾಂಚ್ ಬಿಡ್ಬೇಕು ಅಥವಾ ರಾತ್ರಿ ಕಾಯ್ಬೇಕು, ಡಾಕ್ಟರ್ ಇರಲ್ಲ, ಆ ರೀತಿ ಯಾವುದು ಕಷ್ಟಗಳಿರಲ್ಲ. ಎನಿ ಟೈಮ್ ಸಾಗರಕ್ಕೆ ಹೋಗ್ಬೋದು, ಡಾಕ್ಟರ್ ಅವೈಲಬಲ್ ಇರ್ತಾರೆ. ಮತ್ತೆ ಹೊರಗಡೆಯಿಂದ ಬರೋರಿಗೂ, ನಾವು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರೋ ನಮ್ಮೆಲ್ಲ ಸ್ನೇಹಿತರು ಕೂಡ ಬಂದು ಬಂದು ಬೆಳಗ್ಗೆ ರಾತ್ರಿ ಬಸ್ಸಿಗೆ ಹೋಗ್ಬೇಕು ಅಂದ್ರೆ 5:30ಗೆ ಇಲ್ಲಿಂದ ಹೊರಡ್ಬೇಕಿತ್ತು. ಈಗ ಹಂಗಲ್ಲ, ಈಗ ಇಲ್ಲಿಂದನೇ ಬಸ್ಸುಗಳು, ಹೋಪ್ಫುಲಿ ಇಲ್ಲಿಂದನೇ ಬಸ್ಸುಗಳೆಲ್ಲ ಬೆಂಗಳೂರಿಗೆಲ್ಲ ಸ್ಟಾರ್ಟ್ ಆಗುತ್ತೆ ಸಿಗಂದೂರಿಂದ. ಅದರಿಂದನೂ ಕಷ್ಟ. ಅದಕ್ಕೆ ಯಾವುದೇ ಒಂದು ಕರಿನೀರ ಶಿಕ್ಷೆ ಅಂದ್ರೆ ನಮ್ಮ ಶ್ರೀಲಂಕಾ ಅಂತ ಅನ್ನೋರು ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ, ಇಲ್ಲಿಂದ ಹೆಣ್ಣು ತಗೊಂತಿರ್ಲಿಲ್ಲ. ಏ ಅದು ಆ ಊರನ್ನ ಮರ್ಯ ಓಡಾಡಕ್ ಆಗೋದಿಲ್ಲ, ಆ ರೀತಿ ಕಷ್ಟ. ಅದಕ್ಕಾಗಿ ಆ ರೀತಿ ಎಲ್ಲದರಲ್ಲೂ ಆರೋಗ್ಯ ಇರ್ಬೋದು, ಅಥವಾ ಇವಾಗ ವಿವಾಹ ಸಂಬಂಧಗಳಿರ್ಬೋದು, ಅಥವಾ ಮಕ್ಕಳಿಗೆ ಎಜುಕೇಶನ್ ಇರ್ಬೋದು, ಎಲ್ಲದಕ್ಕೂ ಒಂದು ಮುಕ್ತಿ ಕಾಣಿಸ್ತಾ ಇದೆ. ಇದು ಹಿಂದ್ಗಡೆ ಇರೋದು ನಮ್ಮ ಹೆಮ್ಮೆಯ ಪ್ರತೀಕ, ಶರಾವತಿಯ ಹೆಮ್ಮೆಯ ಪ್ರತೀಕ. ಅಷ್ಟೇ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಇಷ್ಟು ಹೊತ್ತಿಗೆ ಶರಾವತಿ ನದಿ ದಂಡೆಯ ಜನರ ಸುಮಾರು 54 ವರ್ಷಗಳ ದೀರ್ಘಕಾಲದ ಶಾಪ ವಿಮೋಚನೆ ಆಗುತ್ತೆ. ಈಗಾಗಲೇ ಕರೂರು ಬಾರಂಗಿ ಹೋಬಳಿಯ ಸರಿಸುಮಾರು 1,000 ರಿಂದ 2,000 ಜನ 24 ಗಂಟೆಗಳ ಮೊದಲೇ ಬಂದು ಇಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಕಾರ್ಮಿಕ ಸಂಘಟನೆಯವರು ಬಂದ್ಕೊಂಡು ಇದಕ್ಕೆ ದುಡಿದಿರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೂ ಕೂಡ ಅವರ ಅವರ ಕಡೆಯಿಂದ ಒಂದು ನಮಸ್ಕಾರಗಳನ್ನ ಹೇಳ್ತಾ ಇದ್ದಾರೆ. ಇವತ್ತಿನ ದಿವಸ ಇನ್ನು 24 ಗಂಟೆಗಳ ನಡುವೆ ನಮ್ಮ ಬಿಡುಗಡೆ ಈ ಹೊತ್ತಿನಲ್ಲಿ ಇಡೀ ಕರೂರು ಬಾರಂಗಿ ಹೋಬಳಿಯ ಜನರು ಇದನ್ನ ದೊಡ್ಡ ಹಬ್ಬ ದೀಪಾವಳಿಯಾಗಿ ಆಚರಿಸ್ತಾರೆ. ವಾಸ್ತವ ದೀಪಾವಳಿ ದೂರಿದೆ, ಆದ್ರೆ ಇಲ್ಲಿ ಮಾತ್ರ ದೀಪಾವಳಿ ಈಗಾಗಲೇ ಆರಂಭ ಆಗಿದೆ. ನಾಳೆಯ ಹೊತ್ತಿಗೆ ನಮ್ಮ ಶಾಪ ವಿಮೋಚನೆ ಆಗ್ತಾ ಇದೆ ಅನ್ನೋದನ್ನ ಜನರು ನಂಬಲಿಕ್ಕೆ ಸಿದ್ಧರಿಲ್ಲ. ಯಾಕಂದ್ರೆ ಸಿದ್ಧರಿಲ್ಲ ಅನ್ನೋದಕ್ಕೆ ಏನ್ ಕಾರಣ ಅಂದ್ರೆ, 55 ವರ್ಷಗಳ ಕಾಲ ಈ ಸೇತುವೆ ಇಟ್ಟು ಉದ್ದದ ಸೇತುವೆ, ಲಾಂಚು ಸಾಗುವ ದಾರಿಯಲ್ಲಿ ಹೀಗೊಂದು ಸೇತುವೆ ನಿರ್ಮಾಣವಾಗುತ್ತದೆ ಅನ್ನೋದನ್ನ ಜನ ಆರಂಭದಲ್ಲಿ ನಂಬಿರ್ಲಿಲ್ಲ. ತದನಂತರದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ರಾಜಕೀಯ ಬೆಳವಣಿಗೆಗಳ ನಡುವೆ ಇದು ಜಿಲ್ಲಾ ಮಟ್ಟದ ರಸ್ತೆಯಾಗಿರ್ತಕ್ಕಂತಹ ಒಂದು ರಸ್ತೆ ಇವತ್ತು ರಾಷ್ಟ್ರೀಯ ಹೆದ್ದಾರಿಯಾಗಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರ ಒತ್ತಾಸೆ ಮತ್ತು ಮಾನ್ಯ ಶ್ರೀ BS ಯಡಿಯೂರಪ್ಪನವರ ವಿಶೇಷ ಪ್ರಯತ್ನ, BY Raghavendra ಅವರ ಸಕಾಲಿಕವಾಗಿರ್ತಕ್ಕಂತಹ ಕೆಲಸಗಳು, ಜೊತೆ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಸರ್ ಅವರು ಈ ಸೇತುವೆಯನ್ನ ಪ್ರಪೋಸಲ್ ಕಳಿಸಿರ್ತಕ್ಕಂಥದ್ದು, ಮಾನ್ಯ ಕಾಗೋಡು ತಿಮ್ಮಪ್ಪನವರು ಆವತ್ತಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು, ಹಾಲಿ ಶಾಸಕರಾಗಿದ್ದ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ಅವರು ಅವತ್ತು ಶಾಸಕರಾಗಿ ಪಾದಯಾತ್ರೆ ಪಾಲ್ಗೊಂಡಿದ್ರು, ಇವತ್ತು ಪುನಃ ಉದ್ಘಾಟನಾ ಕಾರ್ಯಕ್ರಮ ಪಾಲ್ಗೊಳ್ತಾರೆ. ಒಂದ್ ರೀತಿಯಲ್ಲಿ ಇಡೀ ಜನ ಪಕ್ಷ ಭೇದವನ್ನು ಮರೆತು ನಾವೆಲ್ಲ ಒಟ್ಟಾಗಿ ಈ ಸೇತುವೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾಳೆ ಪಾಲ್ಗೊಳ್ತಾ ಇದ್ದೇವೆ. ಅದು ಒಂದು ಖುಷಿ ಮತ್ತು ಸಂಭ್ರಮ ಅನ್ನೋ ಮಾತನ್ನು ಈ ಸಂದರ್ಭ ದಾಖಲಿಸ್ತಾ ಇದ್ದೇನೆ.
ಕರೂರು ಬಾರಂಗಿ ಹೋಬಳಿಯ ಬಹುದಿನದ ಬೇಡಿಕೆಯಾದ ಶರಾವತಿ ಸೇತುವೆ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಲೋಕಾರ್ಪಣೆಗೊಳಿಸಲು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರು ಹಾಗೂ ಇನ್ನು ಕೇಂದ್ರ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಹಾಗೂ ಜಿಲ್ಲಾ ಲೋಕಸಭಾ ಸದಸ್ಯರಾದ ರಾಘವೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಯಾದ BS ಯಡಿಯೂರಪ್ಪನವರು ಹಾಗೂ ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪನವರು ಹಾಗೂ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ನಾಳೆ ಜುಲೈ 14ರಂದು ಶರಾವತಿ ಚೌಡೇಶ್ವರಿ ಸೇತುವೆಯನ್ನು ಉದ್ಘಾಟಿಸಲಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಕ್ಷೇತ್ರದ ಪರವಾಗಿ ಹಾಗೂ ನಮ್ಮ ಕರೂರು ಹೋಬಳಿಯ ಜನರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸೇತುವೆ ಬಹುದಿನಗಳಿಂದ ಹೋರಾಟದ ಪ್ರತಿಫಲವಾಗಿ ನಮಗೆ ದಕ್ಕಿದೆ. ಆ ಹೋರಾಟವನ್ನು ನಡೆಸಿದ ಎಲ್ಲ ನಮ್ಮ ಮಹನೀಯರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೇನೆ ಈ ಒಂದು ಸೇತುವೆ ಒಂದು ನಿರ್ಮಾಣಗೊಳ್ಳಕ್ಕೂ ಒಂದು ಸಣ್ಣ ಒಂದು ಉದಾಹರಣೆಯೂ ಇದೆ. ಯಾಕಂದ್ರೆ ಶ್ರೀ ಕ್ಷೇತ್ರವು ಸುಮಾರು 10 ವರ್ಷದಿಂದ ಈ ಕಡೆ ಅಸಂಖ್ಯಾತ ಭಕ್ತರು ಬರೋದ್ರಿಂದ ಸರ್ಕಾರವು ಅದನ್ನು ಪರಿಗಣಿಸಿ ಇಲ್ಲಿಗೆ ಸೇತುವೆ ಮಾಡಿದ್ರೆ ಸೂಕ್ತವಾಗಿದೆ ಅಂತ ಹೇಳಲಿಕ್ಕೆ ಸೂಕ್ತವಾಗಿದೆ ಅಂತ ಪರಿಗಣಿಸಿ ಸೇತುವೆಯನ್ನ ಬಹುಬೇಗ ಮಂಜೂರು ಮಾಡಿಕೊಟ್ಟಿದೆ. ಆ ಒಂದು ಕ್ಷೇತ್ರ ಬರಲಿಕ್ಕೆ ನನ್ನ ಪೂಜ್ಯ ತಂದೆಯವರಾದ ಡಾಕ್ಟರ್ ರಾಮಪ್ಪ ಅವರು ಅವರ ಅವಿರತ ಶ್ರಮವೇ ಇದಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗೂ ಈ ಸೇತುವೆಯನ್ನ ನಮ್ಮ ರಾಜ್ಯದ, ದೇಶದ, ಪ್ರಪಂಚದ ಎಲ್ಲ ಜನರು ಸದುಪಯೋಗಪಡಿಸಿಕೊಂಡು ನಮ್ಮ ತಲಾಂತರಗಳನ್ನ ಇದನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಇವತ್ತು ನಾಳೆ ಉದ್ಘಾಟನೆ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಈ ಖುಷಿಗೆ ಪ್ರಾಯಶಃ ಕಾರಣ ಈ ಹಿಂದೆ ಅನುಭವಿಸ್ಕೊಂಡು ಬಂದಿರತಕ್ಕಂಥ ಈ ಭಾಗದ ಜನ ಅನುಭವಿಸ್ಕೊಂಡು ಬಂದಿರತಕ್ಕಂಥ ಒಂದು ಕಷ್ಟ ಅದು ಕಾರಣ ಅಂತೇಳಿ ಅನಿಸುತ್ತೆ. ಯಾಕೆಂತಂದ್ರೆ 70 ದಶಕಗಳು ಕಾಲವ ಈ ಭಾಗದ ಜನ ಕಷ್ಟವನ್ನು ಅನುಭವಿಸ್ಕೊಂಡು ಬಂದರು. ಪ್ರಾಯಶಃ ಅದರ ಒಂದು ಫಲ ಇವತ್ತು ಸಿಗ್ತಾ ಇದೆ. ಈ ಡ್ಯಾಮ್ ನೀರು ಏರ್ದಾಗುವ ನೀರು ಸಂಗ್ರಹಣೆ ಜಾಸ್ತಿ ಆದವು ಹೇಗೆ KPC ಲಾಭ ಆಗುತ್ತೋ, KPC ತನ್ನ ಬುಟ್ಟಿಗೆ ತಾನು ಸರ್ಕಾರ ತನಗೆ ಲಾಭ ತಗೊಳ್ಳುತ್ತೋ, ಅದರಲ್ಲಿ ಪ್ರತಿ ವರ್ಷ ಒಂದೊಂದು ಕೋಟಿ ರೂಪಾಯಿ ಇಟ್ಟಿದ್ರು ಕೂಡ ಈ ಸೇತುವೆ ಇಷ್ಟು ಒಳಗೆ ಯಾವಾಗಲೂ ಆಗ್ತಾ ಇತ್ತು. ಆದರೆ ತುಂಬಾ ದೌರ್ಭಾಗ್ಯ ಈಗ ಆಗ್ತಾ ಇದೆ. ನಿಜವಾಗ್ಲೂ ನಾವು ಕೇಂದ್ರ ಸರ್ಕಾರಕ್ಕೆ, ಮೋದಿ, ನಿತಿನ್ ಗಡ್ಕರಿ ಇರ್ಬೋದು, ಯಡಿಯೂರಪ್ಪನಂತ ಒಬ್ಬ ಧೀಮಂತ ನಾಯಕ ಇವತ್ತು ನಮಗೆ ಈ ಒಂದು ಸೇತುವೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅವರ ಒಂದು ಇಚ್ಛಾಶಕ್ತಿ ಹಾಗೂ MP ಅವರ ಆ ಒಂದು ಖುಷಿ ಏನಿದೆ, MP ಅವರಿಗೆ ಈ ಭಾಗದ ಬಗ್ಗೆ, ಜನರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಏನಿದೆ ಅದು ಕಾರಣ ಅಂತೇಳಿ ಅನ್ಸುತ್ತೆ. ಒಳ್ಳೆ ರೀತಿಯಲ್ಲಿ ಸೇತುವೆ ಆಗಿದೆ, ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಈ ಭಾಗದ ಜನ ತುಂಬ ಹೃದಯದ ಧನ್ಯವಾದವನ್ನು ಅವರಿಗೆ ಸಲ್ಲಿಸ್ತೇನೆ.